ಹಾಯ್ ಹಲೋ ನಮಸ್ಕಾರ. ನಾವಿವತ್ತು ಹೋಗ್ತಾ ಇದ್ದೀವಿ ಬೆಂಗಳೂರಿನ ಕೆಂಪೇಗೌಡ ಇಂಟರ್ನ್ಯಾಷನಲ್ airport ಗೆ. ಅಂತೂ ಇಂತೂ ನಾನಂತೂ ಕೆಂಪೇಗೌಡ ಇಂಟರ್ನ್ಯಾಷನಲ್ airport ರೀಚ್ ಆದೆ. ನೋಡಿ ನನ್ನ ಕಟ್ಟಿಂಗ್ ನೋಡಿ, ಅವ್ನು ಹೇಳಿದ್ದ ಒಂದು ಮಾಡಿದ್ದ ಒಂದು, ಹೋಗ್ಲಿ ಬಿಡಿ, ಇನ್ನೇನು ಮಾಡೋಕ್ಕಾಗುತ್ತೆ. ನೋಡಿ ಇಲ್ಲಿ ಹಿಂದೆ ಕಾಣ್ತಿದೆಯಲ್ಲ, ಇದೇ ಫ್ಲೈಟಲ್ಲಿ ನಾವೀಗ ಬೆಂಗಳೂರು ಟು ವಾರಣಾಸಿ ಜರ್ನಿ ಮಾಡಬೇಕಾಗಿದೆ. ನಾನು ವಿಮಾನನ ಆಕಾಶದಲ್ಲಿ ಹಾರೋದು ನೋಡಿದ್ದೆ, ಈ ಥರ ನೆಲದ ಮೇಲೆ ಹೋಗೋದು ಇದೇ ಫಸ್ಟ್ ಟೈಮ್ ನೋಡ್ತಿರೋದು. ನೋಡಿ ಸೇಮ್ ಬಸ್ ಥರ ಟೈರುಗಳಿದೆ, ನೆಲದ ಮೇಲೆ ಹೋಗ್ತಿದೆ. ಯಾವ ಥರ ಹೋಗಲಿ ನೋಡಿ. ಇಲ್ಲಿ ಆಲ್ರೆಡಿ ನಮ್ಮ ಫ್ಲೈಟ್ಗೆ ಫ್ಯೂಯಲ್ಲು ಫಿಲ್ ಮಾಡ್ತಿದ್ದಾರೆ, ಅದು ಇಂಡಿಯನ್ ಆಯಿಲು. ನೋಡಿ ಇಲ್ಲಿ ಕಾಣ್ತಿದೆಯಲ್ಲ ವಿಂಗ್ಸ್, ವಿಂಗ್ಸ್ ಹತ್ರನೇ ಅದು ಎಲ್ಲಿ ಟ್ಯಾಂಕ್ ಇರುತ್ತೆ ಅಂತ ನನಗಂತೂ ಗೊತ್ತಿಲ್ಲ. ನೋಡಿ ಅಲ್ಲಿಂದ ಅಲ್ಲಿಗೆ ಕನೆಕ್ಟ್ ಮಾಡಿದ್ದಾರೆ ಪೈಪು, ಅಲ್ಲಿ ಫಿಲ್ ಮಾಡ್ತಿದ್ದಾರೆ. ನಮ್ಮ ಫ್ಲೈಟು ಟ್ರಾಫಿಕ್ ಸಿಗಾಕೊಂಡು ವೆಯ್ಟ್ ಮಾಡ್ತಾ ಇತ್ತು, ರನ್ವೇ ಸಿಗಲೇ ಇಲ್ಲ. ನೋಡ್ತಿರ್ಬೋದು ನೀವು, ಲ್ಯಾಂಡಿಂಗ್ ಆಗ್ತಿದೆ. ಈ ಫ್ಲೈಟು ಲ್ಯಾಂಡ್ ಆಗಿದ ತಕ್ಷಣ ನೆಕ್ಸ್ಟ್ ನಮ್ಮ ಫ್ಲೈಟು ಟೇಕ್ ಆಫ್ ಆಗೋಕ್ಕೆ ರೆಡಿ ಆಯಿತು.
ಮನೆ
ಹ್ಞೂ ನೋಡು, ಡೈಲಿ ಫ್ಲೈಟ್ ನೋಡ್ಕೊಂಡು. ಇಲ್ಲಿ ನೋಡು ಗುರು, ಉಪ್ಪಿಟ್ಟು ಇನ್ನೂರು ರೂಪಾಯಿ, ಅವಲಕ್ಕಿ ಇನ್ನೂರು ರೂಪಾಯಿ, ಪಾಪ ಎಲ್ಲ ರೆಡಿಮೇಡು, ಅದೇ ಅಷ್ಟು ರೇಟು. ಟೀ ನೋಡಿ ನೂರು ರೂಪಾಯಿ. ಅಬ್ಬಬ್ಬಬ್ಬಾ, ಇಷ್ಟೊಂದು ಖರ್ಚು ಮಾಡೋ ಅಷ್ಟು ಸಾವ್ಕಾರ ನಾವಂತೂ ಅಲ್ಲ. ಹ್ಞೂ ನೋಡಿ ಎಷ್ಟು ಕಾಸ್ಟ್ಲಿ ಇರುತ್ತೆ ಅಂತ ಫ್ಲೈಟಲ್ಲಿ ಮೆನು.
ಅದು ಓಕೆನೇ, ಅವರು ಅದು ಮೇಲ್ಗಡೆ ಎಲ್ಲ ತರಬೇಕಲ್ಲ. ಫಸ್ಟ್ ಆಫ್ ಆಲು airport ಒಳಗಡೆನೇ ತುಂಬ ರೇಟು. ವಾಟ್ರ್ ಬಾಟ್ಲೇ ಅರವತ್ತು ರೂಪಾಯಿ ಇರುತ್ತೆ ಅಲ್ಲಿ. ನೀರು ಅರ್ಧ ಲೀಟ್ರ್ ನೀರೇ ಅರವತ್ತು ರೂಪಾಯಿ ಕೊಟ್ಟು ನಾನು ಕುಡ್ದಿದ್ದೀನಿ ನೀರಿಗೆ. airport ಲ್ಲಿ ತುಂಬ ಕಾಸ್ಟ್ಲಿ ಇರುತ್ತೆ ನೋಡಿ. ಈ ಥರ ಅವರು ಬರ್ತಾರೆ, ನಮಗೇನು ಬೇಕೋ ಅದನ್ನು ಅವ್ರ ಕಡೆಯಿಂದ ತೊಗೊಬೋದು. ಕಾರ್ಡ್ ಪೇಮೆಂಟ್ ಬೇಕಿದ್ದರೂ ಮಾಡ್ಬೋದು ನಾವು, ಇಲ್ಲ ಕ್ಯಾಶು ಕೊಡ್ಬೋದು. ನೋಡಿ, ಇವರೆಲ್ಲ ಏರ್ ಹೋಸ್ಟ್ರು. ನೋಡಿ, ಮೇಲ್ಗಡೆ ಆಕಾಶದಿಂದ ನಮ್ಮ ಭೂಮಿ ಈ ಥರ ಕಾಣುತ್ತೆ. ಎಲ್ಲ ಚಿಕ್ಕ ಚಿಕ್ಕದು ನೋಡಿ, ಎಷ್ಟು ಲ್ಯಾಂಡ್ ಗ್ರೀನರಿ ಅರ್ಧ ಅರ್ಧ ತುಂಬ ಚೆನ್ನಾಗಿರುತ್ತೆ ವ್ಯೂ. ಇನ್ನು ಮೇಲ್ಗಡೆ ಹೋದಾಗ ಫ್ಲೈಟು ನಿಮ್ಗೆ ಅನಿಸ್ತಿರ್ಬೇಕು ಮೂವ್ ಆಗ್ತಿದೆಯಾ ಇಲ್ವಾ ಅಂತ. ಇನ್ನು ಮೇಲೆ ಹೋದಾಗ ನಿಮ್ಗೆ ಅನಿಸುತ್ತೆ ಫ್ಲೈಟ್ ಮೂವ್ ಆಗ್ತಿದೆಯಾ ಇಲ್ಲ ಸುಮ್ಮನೆ ನಿಂತಿದೆಯಾ ಅಂತ. ಆದರೂ ಅದು ಎಷ್ಟು ಸ್ಪೀಡಲ್ಲಿ ಹೋಗ್ತಿರುತ್ತೆ ಅಂದರೆ ನಾವು ಹೇಳೋಕ್ಕಾಗಲ್ಲ, ಅಷ್ಟು ಸ್ಪೀಡಲ್ಲಿ ಹೋಗ್ತಾ ಇರುತ್ತೆ. ಅದು ಮೂಮೆಂಟ್ ನಮ್ಗೆ ಗೊತ್ತಾಗಲ್ಲ, ಯಾಕಂದರೆ ಕೆಳಗಡೆ ಆದರೆ ಗಿಡಗಳು ಮೂವ್ ಆಗ್ತಾ ಇರುತ್ತೆ, ನಮಗೆ ಗೊತ್ತಾಗುತ್ತೆ ಆ ಸ್ಪೀಡು. ಅಲ್ಲಿ ನೋಡಿ ಆಕಾಶದಿಂದ ಯಾವ ಥರ ಕಾಣುತ್ತೆ ಅಂತ. ನಾವು ಮೇಘಗಳ ಮೇಲ್ಗಡೆ ಇದ್ದೀವಿ ಈಗ. ನೋಡಿ, ಒಂದೇ ಕಡೆ ನಿಂತಿರೋ ರೀತಿ ಕಾಣ್ತಿಲ್ವಾ ನಿಮಗೆ? ಮೂವ್ ಆಗ್ತಿದೆಯಾ ಫ್ಲೈಟು, ಎಷ್ಟು ಸ್ಪೀಡಾಗಿ ಹೋಗ್ತಿದೆ ಅಂತ. ಈ ಥರ ಲ್ಯಾಂಡ್ ಬಂದಾಗ ಅದು ಮೂಮೆಂಟು ಸ್ವಲ್ಪ ಕಾಣಿಸುತ್ತೆ, ಯಾಕಂದರೆ ಅದು ಹಿಂದೆ ಹೋಗ್ತಿದೆಯಲ್ಲ ಮರಗಳೆಲ್ಲ, ಅದು ತುಂಬ ಸ್ಪೀಡ್ ಇರುತ್ತೆ. ಲ್ಯಾಂಡ್ ಆಗಬೇಕಾದ್ರೆ ಸ್ವಲ್ಪ ಟಿಲ್ಟ್ ಆಗುತ್ತೆ, ಮತ್ತು ಕ್ರಾಸಿಂಗಲ್ಲಿ ಫ್ಲೈಟು ಟಿಲ್ಟ್ ಟಿಲ್ಟ್ ಆಗ್ತಾ ಇರುತ್ತೆ. ನೋಡಿ, ಈ ಕೆಳಗಡೆ ಸ್ವಲ್ಪ ಮೂಮೆಂಟ್ ಬರಬೇಕಂದ್ರೆ ಈ ವಿಂಗ್ಸ್ ಹತ್ರನೇ ಅದರಿಂದನೇ ಕಂಟ್ರೋಲು ಲ್ಯಾಂಡಿಂಗು ಮತ್ತು ಟೇಕ್ ಆಫು. ಅದು ಫುಲ್ಲು ಬೆನ್ ಫುಲ್ಲು ಓಪನ್ ಆಗಿಬಿಡುತ್ತೆ. ಲ್ಯಾಂಡ್ ಆಗಿದ ತಕ್ಷಣ ಫುಲ್ಲು ಓಪನ್ ಆಗಿ ಇದಾಗುತ್ತೆ.